ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಪ್ರೀತಿಯ ಮಂತ್ರಾಲಯದ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Shree Agamya channelಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ನನ್ನ ಪ್ರೀತಿಯ ಗುರುರಾಯರ ಅನುಗ್ರಹದಿಂದ ತುಂಬಾ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಪ್ರತಿ ಗುರುವಾರ ಆಗಿರ್ಬೋದು ಅಥವಾ ಪ್ರತಿದಿನ ಆಗಿರ್ಬೋದು, ಅಂದರೆ ಈ ಒಂದು ಸೇವೆಯನ್ನು ರಾಯರಿಗೆ ನೀವು ಪ್ರತಿದಿನ ಮಾಡ್ತೀರಾ ಅಂದ್ರೂ ಒಳ್ಳೆಯದು, ಅಥವಾ ಪ್ರತಿ ಗುರುವಾರ ತಪ್ಪದೇ ಮಾಡ್ತೀರಾ ಅಂದ್ರೂ ಸಹ ಒಳ್ಳೆಯದು. ಯಾಕೆ ಅಂದರೆ ಮೋಸ್ಟ್ ಪವರ್ಫುಲ್ ಆಫ್ ಪರಿಹಾರ ಸ್ನೇಹಿತರೆ. ಈ ಒಂದು ಸೇವೆಯನ್ನು ನೀವು ರಾಯರಿಗೆ ಮಾಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಒಂದು ಒಳ್ಳೆಯ ಮಿರಾಕಲ್ ಆಗುತ್ತೆ. ನೀವು ಏನು ಅಂದ್ಕೊಂಡಿದ್ದೀರಾ ಅದು ಖಂಡಿತವಾಗ್ಲೂ ಆಗೇ ಆಗುತ್ತೆ. ನಿಮ್ಗೆ ಏನು ಕಷ್ಟ ಇದೆ ಅದನ್ನು ರಾಯರು ಪರಿಹಾರ ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಇದು ನನ್ನ ಸ್ವಂತ ಅನುಭವ. ನಾನಂತೂ ಈ ಒಂದು ಸೇವೆಯನ್ನು ರಾಯರಿಗೆ ಪ್ರತಿದಿನವೂ ಮಾಡ್ತೀನಿ. ಹಾಗೆ ಪ್ರತಿ ಗುರುವಾರ ಅಂತೂ ನಾನು ಮಿಸ್ ಮಾಡೋದೇ ಇಲ್ಲ ಸ್ನೇಹಿತರೆ. ಅದು ಯಾವ ಪರಿಹಾರ, ಅದು ಯಾವ ಸೇವೆ ಅಂತೀರಾ ಸ್ನೇಹಿತರೆ? ರಾಯರಿಗೆ ಪಂಚಾರತಿಯ ಸೇವೆಯನ್ನು ಮಾಡ್ತಾ ಬನ್ನಿ ಸ್ನೇಹಿತರೆ. ಒಂದು ಗುರುವಾರದಿಂದ ಇದನ್ನು ಪ್ರಾರಂಭ ಮಾಡಿ. ಗುರುವಾರದಿಂದ ನೀವು ಐದು ದಿನಗಳಾದರೂ ಆಯಿತು, ಅಥವಾ ನಿಮ್ಮ ಜೀವನದಲ್ಲಿ ಇದರಿಂದ ಒಳ್ಳೆಯದಾಯಿತು ಅಂದರೆ ಪ್ರತಿದಿನವೂ ಮಾಡ್ಬೋದು, ಅಥವಾ ಪ್ರತಿ ಗುರುವಾರ ಗುರುವಾರದಂದು ತಪ್ಪದೇ ರಾಯರಿಗೆ ಪಂಚಾರತಿಯ ಸೇವೆಯನ್ನು ಮಾಡ್ತಾ ಬನ್ನಿ ಸ್ನೇಹಿತರೆ. ನೀವು ಕೂಡ ಈ ಗುರುವಾರದಿಂದಲೇ ರಾಯರಿಗೆ ಈ ಪಂಚಾರತಿಯ ಸೇವೆಯನ್ನು ಪ್ರಾರಂಭಿಸಿ ಸ್ನೇಹಿತರೆ. ಅಂದರೆ ನಾಳೆಯ ದಿನ ಗುರುವಾರ ಇದೆ ಅಲ್ವಾ, ಹಾಗಾಗಿ ಗುರುವಾರದಂದು ಬೆಳಗ್ಗಿನ ಜಾವ ಬೇಗ ಎದ್ದೇಳಿ ಮನೆಯನ್ನೆಲ್ಲ ಶುಚಿ ಮಾಡಿಕೊಂಡು, ದೇವರ ಮನೆಯನ್ನು ಸಹ ಶುಚಿ ಮಾಡಿಕೊಂಡು, ದೇವರ ಪೂಜೆಯನ್ನೆಲ್ಲ ಮಾಡಿ, ರಾಯರ ಪೂಜೆಯನ್ನು ಸಹ ಮಾಡಿ. ನಿಮ್ಮ ಶಕ್ತ್ಯಾನುಸಾರ ಸ್ನೇಹಿತರೆ, ರಾಯರಿಗೆ ಒಂದು ತುಳಸಿ ದಳವನ್ನು ಇಟ್ಟು ತುಪ್ಪದ ಬತ್ತಿಯಲ್ಲೇ ಆಗಿರ್ಬೋದು ಅಥವಾ ಕೊಬ್ಬರಿ ಎಣ್ಣೆಯ ಬತ್ತಿಯಲ್ಲೇ ಆಗಿರ್ಬೋದು, ಬತ್ತಿಗಳನ್ನು ಮಾಡಿಕೊಂಡು, ಅಂದರೆ ಹೂ ಬತ್ತಿಗಳನ್ನು ಐದನ್ನು ಮಾಡಿಕೊಂಡು ರಾಯರಿಗೆ ಭಕ್ತಿಯಿಂದ ಬೆಳಗಿಸಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ನೀವು ಈ ಗುರುವಾರದಿಂದ ಅಂದರೆ ನಾಳೆಯ ಗುರುವಾರದಿಂದ ಹಚ್ಚಿ ಐದು ದಿನಗಳು ನೀವು ಈ ಸೇವೆಯನ್ನು ಮಾಡಬೇಕು ಸ್ನೇಹಿತರೆ. ತದನಂತರ ನೀವು ಪ್ರತಿ ಗುರುವಾರ ಗುರುವಾರ ರಾಯರಿಗೆ ಪಂಚಾರತಿಯ ಸೇವೆಯನ್ನು ಮಾಡಿದರೆ ಆಯಿತು. ಹಾಗೆ ಸ್ನೇಹಿತರೆ, ನೀವು ರಾಯರಿಗೆ ಈ ಒಂದು ಪಂಚಾರತಿಯ ಸೇವೆಯನ್ನು ಮಾಡುವಾಗ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀರಲ್ವಾ, ಅಂದರೆ ನಿಮ್ಮ ಯಾವ ಕಷ್ಟ ಪರಿಹಾರ ಆಗಬೇಕು, ನೀವು ಯಾವ ಸಮಸ್ಯೆಗಳಿಂದ ಶೀಘ್ರವಾಗಿ ಹೊರಗೆ ಬರಬೇಕು, ಅಥವಾ ಯಾವುದೋ ಒಂದು ಕೆಲಸಕ್ಕೆ ಇಷ್ಟಪಡ್ತಾ ಇದ್ದೀರಾ ಆ ಕೆಲಸ ಸಿಗಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಅಥವಾ ಮನೆಯಲ್ಲಿ ಏನೇ ಒಂದು ಜಗಳಗಳಾಗ್ತಾ ಇದ್ರೂ ಅದು ನಿವಾರಣೆ ಆಗಬೇಕು ಅಂತ ರಾಯರಲ್ಲಿ ನಂಬಿಕೆ ಇಟ್ಟು ಇದನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಪಂಚ ಆರತಿಯ ಸೇವೆಯನ್ನು ಐದು ದಿನಗಳು ಮಾಡಿ ರಾಯರಿಗೆ ಐದು ನಮಸ್ಕಾರಗಳನ್ನು ಹಾಕಿ ಸ್ನೇಹಿತರೆ. ಕಷ್ಟಗಳು ಪರಿಹಾರ ಆಗಿಲ್ಲ, ನಾವು ಅಂದ್ಕೊಂಡಿದ್ದು ಯಾವುದೂ ಸಹ ನೆರವೇರಿಲ್ಲ ಅಂತ ರಾಯರು ಇಲ್ಲ ಅಂತ ಅನ್ಕೋಬೇಡಿ, ಖಂಡಿತವಾಗ್ಲೂ ರಾಯರು ಇದ್ದಾರೆ. ರಾಯರಲ್ಲಿ ನಂಬಿಕೆ ಇಟ್ಟು ನಿಷ್ಠೆಯಿಂದ ಈ ಒಂದು ಸೇವೆಯನ್ನು ಮಾಡ್ತಾ ಬನ್ನಿ. ನೀವು ಯಾವುದೇ ಒಂದು ಸೇವೆಯನ್ನು ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ರಾಯರು ಅದನ್ನು ನೋಡಿರ್ತಾರೆ, ನಿಮ್ಮನ್ನು ಗಮನಿಸಿರ್ತಾರೆ. ನೀವು ಏನನ್ನು ಬೇಡ್ಕೊಂಡಿರ್ತೀರಲ್ವ, ಅದನ್ನು ಖಂಡಿತವಾಗ್ಲೂ ರಾಯರು ನಿಮಗೆ ಕರುಣಿಸ್ತಾರೆ. ಸ್ನೇಹಿತರೆ, ನಾನಂತೂ ಪ್ರತಿದಿನ ಕೆಲಸಕ್ಕೆ ಹೋಗುವ ಮೊದಲು ರಾಯರಿಗೆ ಪಂಚಾರತಿಯ ಸೇವೆಯನ್ನು ಮಾಡಿಯೇ ಹೋಗೋದು. ಯಾಕೆ ಅಂದರೆ ಇವತ್ತು ನನ್ನ ಜೀವನದಲ್ಲಿ ಎಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಗಳಾಗಿದೆ, ಯಾವೆಲ್ಲ ಕಷ್ಟಗಳು ಪರಿಹಾರ ಆಗಿದೆ, ಎಷ್ಟೊಂದು ನೆಮ್ಮದಿಯಾಗಿ ಜೀವನವನ್ನು ನಡೆಸ್ತಾ ಇದ್ದೀನಿ ಅಂದರೆ ಅದಕ್ಕೆ ನನ್ನ ಪ್ರೀತಿಯ ಗುರುರಾಯರೇ ಕಾರಣ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ರಾಯರಿಗೆ ಪಂಚಾರತಿಯನ್ನು ಬೆಳಗಲಿಕ್ಕೆ ಹಾಗೆ ರಾಯರ ಮುಂದೆ ದೀಪವನ್ನು ಬೆಳಗಿಸ್ಲಿಕ್ಕೆ ನಾನಾ ತರಹದ ದೀಪಗಳನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಅದು ಬೆಳ್ಳಿದಲ್ಲ, ಹಿತ್ತಾಳೆದು, ಆದರೂ ಸಹ ಅದು ಬಂಗಾರದ ಬಣ್ಣವನ್ನು ಶೋಭಿಸುತ್ತೆ ಸ್ನೇಹಿತರೆ. ಬೆಳ್ಳಿದಿಲ್ಲ, ಬಂಗಾರ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ನಾನು ಕೊರಗಲ್ಲ ಸ್ನೇಹಿತರೆ. ಯಾಕೆ ಅಂದರೆ ನನ್ನ ಹತ್ರ ಅಮೂಲ್ಯವಾದ ರತ್ನ ಅಂದರೆ ನನ್ನ ಪ್ರೀತಿಯ ರಾಯರಿದ್ದಾರೆ. ಅವರೊಬ್ಬರು ನಮ್ಮ ಜೊತೆ ಇದ್ದರೆ ಸಾಕು, ಸಾಕಷ್ಟು ನೆಮ್ಮದಿ, ಆರೋಗ್ಯ, ಸಂತೋಷ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾಳೆಯಂತೂ ತುಂಬಾ ವಿಶೇಷವಾದ ದಿನ. ಅಂದರೆ ನಾಳೆಯ ಗುರುವಾರದಂದು ಗುರುಪೂರ್ಣಿಮೆ ಬಂದಿದೆ. ಹಾಗಾಗಿ ನೀವು ರಾಯರಿಗೆ ನಾಳೆಯಿಂದನೇ ಈ ಒಂದು ಸೇವೆಯನ್ನು ಮಾಡಿ. ನಾಳೆಯ ದಿನ ಮಾಡಲಿಕ್ಕೆ ಆಗಿಲ್ಲ ಅನ್ನೋರು ಪ್ರತಿ ಗುರುವಾರದಂದು ಈ ಒಂದು ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನೂ ಸಹ ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಿಲ್ಲ, ರಾಯರ ದರ್ಶನವನ್ನು ಮಾಡಿಲ್ಲ, ಮಂತ್ರಾಲಯದಲ್ಲಿ ರಾಯರ ಸೇವೆಯನ್ನು ಮಾಡಿಲ್ಲ ಅನ್ನೋರು ಈ ಪಂಚಾರತಿಯನ್ನು ಗುರುವಾರದಿಂದ ಐದು ದಿನಗಳು ಮಾಡಿ ಸ್ನೇಹಿತರೆ. ನೀವು ಮಂತ್ರಾಲಯಕ್ಕೆ ಖಂಡಿತವಾಗ್ಲೂ ಹೋಗಿ ರಾಯರ ದರ್ಶನವನ್ನು ಮಾಡಿ ರಾಯರಿಗೆ ಸೇವೆಯನ್ನು ಮಾಡ್ತೀರಾ. ಸಾಧ್ಯವಾದರೆ ಸ್ನೇಹಿತರೆ, ನೀವು ನಿಮ್ಮ ಮನೆಯಿಂದಲೇ ಶುದ್ಧವಾದ ತುಪ್ಪ ಹಾಗೂ ಹೂಬತ್ತಿಗಳನ್ನು ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿರಿ. ತದನಂತರ ನೀವು ಮಂತ್ರಾಲಯಕ್ಕೆ ಹೋದಾಗ ರಾಯರಿಗೆ ಅಲ್ಲೂ ಸಹ ಪಂಚಾರತಿಯ ಸೇವೆಯನ್ನು ಮಾಡಿ ಸ್ನೇಹಿತರೆ. ಹಾಗೆ ಪಂಚಾರತಿಯನ್ನು ಬೆಳಗಲಿಕ್ಕೆ ಅಂತ ಇರುತ್ತಲ್ಲ, ಅದನ್ನು ಸಹ ತಗೊಂಡು ಹೋಗಿ ಸ್ನೇಹಿತರೆ. ಆ ಒಂದು ಅವಕಾಶ ಖಂಡಿತವಾಗ್ಲೂ ನಿಮಗೆ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ರಾಯರಿಗೆ ತಪ್ಪದೆ ನೀವೇನಾದರೂ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗುವ ಸೌಭಾಗ್ಯ ಸಿಕ್ತು ಅಂದರೆ ರಾಯರಿಗೆ ಅಲ್ಲೂ ಸಹ ನೀವು ಎಲ್ಲೇ ಯಾವುದೇ ಸ್ಥಳದಲ್ಲಿ ನೀವು ಮಂತ್ರಾಲಯ ಸನ್ನಿಧಾನದಲ್ಲಿ ನೀವು ಯಾವುದೇ ಸ್ಥಳದಲ್ಲಿ ನಿಂತು ಈ ಒಂದು ಪಂಚಾರತಿಯ ಸೇವೆಯನ್ನು ಮಾಡಿದರೆ ರಾಯರು ಅದನ್ನು ಸ್ವೀಕರಿಸ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾವು ದೇವಸ್ಥಾನಕ್ಕೆ ಹೋದಾಗ ಅಂದರೆ ನಮ್ಮ ಕುಲದೇವರ ಸನ್ನಿಧಾನಕ್ಕೆ, ಇಷ್ಟದೇವರ ಸನ್ನಿಧಾನಕ್ಕೆ, ಅಮ್ಮನವರ ಸನ್ನಿಧಾನಕ್ಕೆ, ರಾಯರ ಮಠಕ್ಕೆ ಹೋದಾಗ ಅಲ್ಲಿ ನಾವು ಹೋದಾಗ ಅರ್ಚಕರು ದೇವರಿಗೆ ಮಂಗಳಾರತಿಯನ್ನು ಮಾಡ್ತಾರೆ. ಅಂದರೆ ನಾವು ಯಾವುದೋ ಒಂದು ಕೋರಿಕೆಯನ್ನು ಹೊತ್ತು ಹೋಗಿರ್ತೀವಿ, ಕಷ್ಟಗಳನ್ನು ಹೊತ್ತು ಹೋಗಿರ್ತೀವಿ. ಆ ಕಷ್ಟಗಳು ಪರಿಹಾರ ಆಗಬೇಕು ಅಂತ ಈ ಒಂದು ಮಂಗಳಾರತಿಯನ್ನು ನಿನಗೆ ಬೆಳಗ್ತಾ ಇದ್ದೀವಿ ಅಪ್ಪ ಅಂತ ಈ ಒಂದು ಸೇವೆಯನ್ನು ನಾವು ದೇವಸ್ಥಾನಕ್ಕೆ ಹೋದಾಗ ತಪ್ಪದೆ ಎಲ್ಲರೂ ಮಾಡಿಸ್ತೀವಿ ಅಲ್ವಾ? ಹಾಗೆ ಅಲ್ಲಿನ ಅರ್ಚಕರು ಸಹ ಕೇಳ್ತಾರೆ, ನೀವೇನಾದರೂ ಮಂಗಳಾರತಿಯ ಸೇವೆಯನ್ನು ಮಾಡಿಸ್ತೀರಾ, ಕುಂಕುಮಾರ್ಚನೆಯ ಸೇವೆಯನ್ನು ಮಾಡಿಸ್ತೀರಾ, ಅಥವಾ ಪ್ರಸಾದದ ಸೇವೆಯನ್ನು ಮಾಡಿಸ್ತೀರಾ ಅಂತ. ನಮ್ಮ ಶಕ್ತಿಯನುಸಾರ ಯಾವೊಂದು ಸೇವೆ ನಮಗೆ ಅನುಕೂಲವಿರುತ್ತೋ ಆ ಒಂದು ಸೇವೆಯನ್ನು ಮಾಡಿಸ್ತೀವಿ. ಅದರಲ್ಲೂ ವಿಶೇಷವಾಗಿ ನಾವು ನಮ್ಮ ಶಕ್ತಿಯನುಸಾರ ಮಂಗಳಾರತಿಯ ಸೇವೆಯನ್ನಂತೂ ಮಾಡಿಸ್ತೀವಿ ಅಲ್ವಾ? ಯಾಕೆ ಅಂದರೆ ಸ್ವತಃ ನಾವೇ ಅರ್ಚಕರು ದೇವರಿಗೆ ಮಂಗಳಾರತಿಯನ್ನು ಬೆಳಗ್ತಾ ಇದ್ರು ಅಂದರೆ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀವಿ, ನಮ್ಮ ಕಷ್ಟ ಏನೇ ಇದ್ರೂ ಪರಿಹಾರವಾಗಲಿ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀವಿ. ತದನಂತರ ಆ ಮಂಗಳಾರತಿಯನ್ನು ನಮಗೆ ಕೊಡ್ತಾರೆ, ನಾವು ಅದನ್ನು ಏನು ಮಾಡ್ತೀವಿ, ಕಣ್ಣಿಗೆ ಹೊತ್ಕೊಂಡು ಆಶೀರ್ವಾದದ ರೂಪದಲ್ಲಿ ಪಡಿತೀವಿ ಅಲ್ವಾ ಸ್ನೇಹಿತರೆ? ಹಾಗಾಗಿ ಇದೂ ಸಹ ರಾಯರಿಗೆ ನೀವು ಮನೆಯಲ್ಲಿಯೇ ಪಂಚಾರತಿಯ ಸೇವೆಯನ್ನು ಮಾಡಿ ಅದನ್ನು ನೀವು ಅನುಗ್ರಹದ ರೂಪದಲ್ಲಿ ತೆಗೆದುಕೊಂಡು ಅನುಗ್ರಹದ ರೂಪದಲ್ಲಿ ತೆಗೆದುಕೊಂಡ್ರಿ ಅಂದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ತಪ್ಪದೇ ಸ್ನೇಹಿತರೆ, ಪ್ರತಿ ಗುರುವಾರ ಆಗಿರ್ಬೋದು ಅಥವಾ ಪ್ರತಿದಿನ ಆಗಿರ್ಬೋದು, ರಾಯರಿಗೆ ನಿಮ್ಮ ಮನೆಯಲ್ಲಿಯೇ ಪಂಚಾರತಿಯ ಸೇವೆಯನ್ನು ಮಾಡಿ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ಶ್ರೀ ಕೃಷ್ಣಾರ್ಪಣಮಸ್ತು.